ಶಿಕ್ಷಣದ ಕ್ರಾಂತಿಗೆ ಮುನ್ನುಡಿ ಬರೆಯುತ್ತಿರುವ ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷರು. ಗಂಜಿಗುಂಟೆ ಶಾಲೆಗೆ ಡಿಜಿಟಲ್ ಬೋರ್ಡ್, ಡೆಸ್ಕ್ ವಿತರಣೆ. ಮುಂದಿನ ಗುರಿ ಗೊರಮಡಗು ಸರ್ಕಾರಿ ಶಾಲೆ. ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮದ ಜ್ಞಾನೋದಯ ವಿದ್ಯಾಸಂಸ್ಥೆ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಮೀನಾಕ್ಷಿ ಫೌಂಡೇಶನ್ ಮತ್ತು ಎಜಿಎಕ್ಸ್ ಸಹಯೋಗದಲ್ಲಿ ಡಿಜಿಟಲ್ ಬೋರ್ಡುಗಳು ಹಾಗೂ ಡೆಸ್ಕ್ಗಳ ವಿತರಣಾ ಕಾರ್ಯಕ್ರಮ ನಡೆಯಿತು. ಸರ್ಕಾರ ಐಎಸ್ಐ, ಬಿಐಎಸ್ ಸರ್ಟಿಫೈಡ್ ಅಲ್ಲದ ವಾಟರ್ ಪ್ಯೂರಿಫೈಯರ್ಗಳನ್ನು ನಿಷೇಧಿಸಿದೆ. ಆನ್ಲೈನ್ ಸರ್ಟಿಫೈಡ್ ಅಲ್ಲದ ವಾಟರ್ ಪ್ಯೂರಿಫೈಯರ್ಗಳ ನೀರು ಕುಡಿಯೋದ್ರಿಂದ hormonal imbalance, BP, sugar, infertility, PCOD, cancer ಸಹ ಬರಬಹುದು. ಸರ್ಕಾರ ನಿರ್ಧರಿಸಿದ ಎಲ್ಲ ಮಾನದಂಡಗಳನ್ನು ಅನುಸರಿಸಿ ಕ್ಯಾಸ್ ಸಿಸ್ಟಮ್ಸ್ ವಾಟರ್ ಪ್ಯೂರಿಫೈಯರ್ಗಳ ಲ್ಯಾಬ್ ಟೆಸ್ಟ್ ಆಗಿ 100% ಸೇಫ್ಟಿ ಮತ್ತು ಕ್ವಾಲಿಟಿ ಇರುತ್ತೆ ಅಂತ ಗೌರ್ಮೆಂಟ್ ಅಪ್ರೂವ್ಡ್ ಮಾಡಿದೆ. ನಿಮ್ಮ ಕುಟುಂಬದ ಆರೋಗ್ಯಕ್ಕಾಗಿ ಕ್ಯಾಸ್ ಸಿಸ್ಟಮ್ಸ್ ವಾಟರ್ ಪ್ಯೂರಿಫೈಯರ್ನೇ ಬಳಸಿ. ನಮ್ಮ KANNADA MAITRI NEWS ವಾಹಿನಿಯನ್ನು ನೋಡಿ. ಕ್ಯಾಸ್ ಸಿಸ್ಟಮ್ ವಾಟರ್ ಪ್ಯೂರಿಫೈಯರ್ ಖರೀದಿಸುವವರಿಗೆ 10% ರಿಯಾಯಿತಿ ಕೊಡಲಾಗುವುದು. ಫ್ರೀ ಡೆಮೋಗೆ ಸ್ಕ್ರೀನ್ನಲ್ಲಿ ಕಾಣಿಸುತ್ತಿರುವ ಫೋನ್ ನಂಬರನ್ನು ಸಂಪರ್ಕಿಸಿ. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ, ಗ್ರಾಮೀಣ ಭಾಗದ ಸರ್ಕಾರಿ ಶಾಲಾ ಮಕ್ಕಳಲ್ಲಿಯೂ ಐಎಎಸ್, ಐಪಿಎಸ್ ಸೇರಿದಂತೆ ಉನ್ನತ ಹುದ್ದೆಗಳನ್ನು ಅಲಂಕರಿಸುವ ಶಕ್ತಿ ಇದೆ ಎಂದು ಹೇಳಿದರು. ದೇವಾಲಯಗಳಿಗೆ ಲಕ್ಷಾಂತರ ಖರ್ಚು ಮಾಡುವ ನಾವು ಶಾಲೆಯ ಮಕ್ಕಳ ಭವಿಷ್ಯ ರೂಪಿಸಲು ಕೈಜೋಡಿಸಬೇಕು. ಮಕ್ಕಳ ಮುಖದಲ್ಲಿರುವ ತೃಪ್ತಿಯೇ ನಮಗೆ ದೇವರ ಆಶೀರ್ವಾದ ಎಂದು ಭಾವುಕರಾಗಿ ನುಡಿದರು. ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಶಾಲೆಯ ಹಳೆಯ ಪೀಠೋಪಕರಣಗಳನ್ನು ನೋಡಿ ಮನಸ್ಸಿಗೆ ನೋವಾಯಿತು. ನಮ್ಮ ಮಕ್ಕಳನ್ನು ಹೈಟೆಕ್ ಶಾಲೆಗಳಿಗೆ ಸೇರಿಸುವ ನಾವು ಗ್ರಾಮೀಣ ಮಕ್ಕಳಿಗೂ ಅದೇ ಮಟ್ಟದ ಸೌಲಭ್ಯ ಕಲ್ಪಿಸುವ ಹೊಣೆ ಹೊತ್ತಾಗ ಮಾತ್ರ ನಿಜವಾದ ಸಮಾಜ ಸೇವೆ ಸಾಧ್ಯ ಎಂದು ಹೇಳಿದರು.
ಈ ಮಕ್ಕಳು ನಾವು ನೋಡ್ತಾ ಇದ್ರೆ ಎಷ್ಟು ಖುಷಿ ಅನ್ಸುತ್ತೆ ಅಂದ್ರೆ, ದೇವರ ಸೇವೆ ಮಾಡಿದಷ್ಟು ತೃಪ್ತಿ ಸಿಗುತ್ತೆ ನಮಗೆ. ದೇವರಿಗೆ ಅಭಿಷೇಕ, ಅಲಂಕಾರ ನಾವೆಲ್ಲ ಮಾಡಿ ಲಕ್ಷಗಟ್ಟಲೆ ಖರ್ಚು ಮಾಡ್ತೀವಿ. ಅಲ್ಲಿ ದೇವರು ವರ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ ನನಗೆ. ಇಲ್ಲಿ ಯಾರೋ ಒಬ್ರು ಮಕ್ಕಳು ಒಬ್ರು ತೃಪ್ತಿ ಆದ್ರೂ ಸಹ ನನಗೆ ಡೈರೆಕ್ಟ್ ಆಗಿ ಕಾಣುವಂತ ದೇವರು. ಇಲ್ಲಿರೋ ಮಕ್ಕಳಲ್ಲಿ ಒಂದಷ್ಟು ಜನ, ಒಂದು 10 ಜನ, 15 ಜನ ತೃಪ್ತಿ ಆದ್ರೆ ಅದೇ ನನಗೆ ವರ. ಈ ಡೈರೆಕ್ಟ್ ಆಗಿ ಕಾಣಿಸುವಂತ ದೇವರುಗಳು. ಮಕ್ಕಳು, ಮುಗ್ಧ ಮಕ್ಕಳು, ಏನು ಗೊತ್ತಿರುತ್ತೆ ಅವ್ರಿಗೆ? ಏನು ಗೊತ್ತಿರೋದಿಲ್ಲ. ಅಂತವರಿಗೆ ನಾವು ಸೇವೆ ಮಾಡಿದ್ರೆ ಡೈರೆಕ್ಟ್ ಆಗಿ ದೇವರಿಗೆ ಮಾಡಿದಷ್ಟು ಸೇವೆ ನಮಗೆ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ಇಲ್ಲಿ ಆಗಸ್ಟ್ 15 ಬಂದಾಗ ಅವರು ಕೂತ್ಕೊಳ್ತಾ ಇರುವಂತ ಚೇರ್ ನೋಡಿದೆ. ನನಗೆ ಅಳು ಒಂದು ಬರ್ಲಿಲ್ಲ ಅಷ್ಟೇ. ಯಾಕೆ, ನಮ್ಮ ಮಕ್ಕಳಾದ್ರೆ ಈ ತರ ಸ್ಕೂಲ್ಸ್ ಅಲ್ಲಿ ಸೇರಿಸ್ತೀವ? ನಮ್ಗೆಲ್ಲ ಹೈಟೆಕ್ ಸ್ಕೂಲ್ಸ್ ಬೇಕು. ಈ ಮಕ್ಕಳಿಗೆ ಯಾಕೆ ಹೈಟೆಕ್ ಫೆಸಿಲಿಟಿ ಬೇಡ?
ಏಕೆ ರೂರಲ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಇವ್ರಿಗೆಲ್ಲ ಹೈಟೆಕ್ ಫೆಸಿಲಿಟಿ ಬೇಡವಾ? ಏಕೆ ಇವರೆಲ್ಲ ನೆಕ್ಸ್ಟು ಈಗ ನಮ್ಮ ಮಂಜುಳಾ ಮೇಡಮ್ ಹೇಳ್ದಂಗೆ ಒಬ್ಬ ಅಬ್ದುಲ್ ಕಲಾಂ, ಸರ್ ಎಂ ವಿಶ್ವೇಶ್ವರಯ್ಯ. ಸರ್ ಎಂ ವಿಶ್ವೇಶ್ವರಯ್ಯ ಇವತ್ತು ಅಣೆಕಟ್ಟು, KRS ಅಣೆಕಟ್ಟು ಕಟ್ಟಲಿಲ್ಲ ಅಂದ್ರೆ ಅಷ್ಟು ಜನ ರೈತರು ಹೇಗ್ ಬದುಕ್ತಾ ಇದ್ರು? ಈಗ ಮೈಸೂರು ತಲಕಾವೇರಿ ಬಂದು ಮಡಿಕೇರಿಯಲ್ಲಿ ಹುಟ್ಟಿ ತಮಿಳುನಾಡು ಸಮುದ್ರಕ್ಕೆ ಹೋಗಿ ಸೇರುತ್ತೆ. ಅಷ್ಟು ಒಳ್ಳೆ ಕೆಲಸ ಮಾಡಿರೋರು ಇವತ್ತು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರೆ ಅಲ್ವಾ? ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದೀವಿ ನಾವು, ನಮ್ಗೆ ಆ ಫೆಸಿಲಿಟಿ ಇಲ್ಲ, ಈ ಫೆಸಿಲಿಟಿ ಇಲ್ಲ ಅಂತ ಹೇಳ್ಬಿಟ್ಟು ಯಾವ ಮಕ್ಕಳು ಸಹ ಕುಗ್ಗಬಾರ್ದು. ನೀವೇ ನೆಕ್ಸ್ಟ್ IAS officers, IIT. ಈಗ ನಮ್ದು ಯಾವ್ದಾದ್ರು ಒಂದು ಪ್ರೈವೇಟ್ ಸ್ಕೂಲಲ್ಲಿ ಹೋಗ್ತಾ ಇರ್ತಾರಲ್ವಾ, ಆ ಮಕ್ಕಳಿಗೆಲ್ಲ ಬರೀ ಪುಸ್ತಕ ಮನೆ, ಪುಸ್ತಕ ಮನೆ, ಅಷ್ಟು ಬಿಟ್ರೆ ಬೇರೆ ಏನು ಗೊತ್ತಿರೋದಿಲ್ಲ. ಅದೇ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರಿಗೆ ಜನರಲ್ ನಾಲೆಡ್ಜ್ ಎಷ್ಟಿರುತ್ತೆ ಅಂತ ಹೇಳಿದ್ರೆ, ಈಗ ನಮ್ಮ ಪ್ರಧಾನಿ ಯಾರು ಅಂದ್ರೆ ಟಕ್ ಅಂತ 5 ನಿಮಿಷಕ್ಕೆ ಹೇಳ್ತಾರೆ. ಈ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾರೆ, ನಮ್ಮ ಬುಕ್ಕಲ್ಲಿ ಇಲ್ಲ ಅದು, ನಮ್ಮ ಬುಕ್ಕಲ್ಲಿ ನಮ್ಗೆ ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅದೇ ಇಲ್ಲಿ ನಮಗೆ ಎಲ್ಲದೂ ಹೇಳ್ಕೊಡ್ತಾರೆ. ಈಗಿನ ಮುಖ್ಯಮಂತ್ರಿ ಯಾರು, ನಮ್ಮ ದೇಶದ ಪ್ರಧಾನಿ ಯಾರು, ನಮ್ಮ ದೇಶದ ರಾಷ್ಟ್ರಪತಿ ಯಾರು, ಎಲ್ಲದನ್ನು ಹೇಳ್ಕೊಡ್ತಾರೆ. ಇಲ್ಲಿ ಕಲೀಲಿಕ್ಕೆ ತುಂಬಾ ಅವಕಾಶಗಳಿದೆ. ಈಗ ಯಾರೋ ಒಬ್ರು ಮೇಡಮ್ ಹೇಳ್ತಿದ್ರು, ಅಲ್ಲಿ ಯಾರೋ ಒಂದು 5th standard ಹುಡುಗಿನ ಅವ್ರ ತಂದೆಯವರು ಕೆಲಸ ಬಿಡಿಸ್, ಸಾರಿ, ಸ್ಕೂಲ್ ಬಿಡಿಸ್ಬಿಟ್ಟಿದ್ರು. ಆಮೇಲೆ ನಾವು ಫೋರ್ಸ್ಫುಲ್ ಆಗಿ ಹೋಗಿ ಕನ್ವಿನ್ಸ್ ಮಾಡಿ ಕರ್ಕೊಂಡ್ ಬಂದ್ವಿ ಅಂತ. ಯಾಕೆ ಅಂತ ಗೊತ್ತಿಲ್ಲ, ಏನು ಅವರ ಸಮಸ್ಯೆಗಳು ಅಂತ ಗೊತ್ತಿಲ್ಲ. ಮಕ್ಕಳಿಗೆ ಎಜುಕೇಶನ್ ಕೊಡಬೇಕು, ತುಂಬಾ ಅತ್ಯಮೂಲ್ಯ. ನಾವು ಈ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ಇರೋ ತನಕ ಈ ಸ್ಕೂಲ್ಗಳಿಗೋಸ್ಕರ, ಮಕ್ಕಳಿಗೋಸ್ಕರ ನಾವು ಶ್ರಮಿಸ್ತೀವಿ ಅಂತ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮುಂದಿನ ಹಂತವಾಗಿ ಗೊರಮಡಗು ಸರ್ಕಾರಿ ಶಾಲೆಗೆ ಅಗತ್ಯವಿರುವ ಪೀಠೋಪಕರಣಗಳು ಹಾಗೂ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಯೋಜನೆ ರೂಪಿಸಲಾಗಿದೆ ಎಂದು ಘೋಷಣೆ ಮಾಡಿದರು.
ನಾನು ತುಂಬ ಆಚೆಗಡೆ ಸಮಾಜ ಸೇವೆ ಮಾಡ್ತಿದ್ವಿ. ಈಗ ನನಗೆ ಕುಂಭಮೇಳದಲ್ಲಿ ಒಬ್ಬರು ಶಿಡ್ಲಘಟ್ಟದವ್ರು ಸಿಕ್ಕಿದ್ರು. ಅಣ್ಣ, ನೀವೆಲ್ಲೆಲ್ಲೋ ಮಾಡ್ತೀರಾ, ಯಾಕಣ್ಣ ನಮ್ಮ ಶಿಡ್ಲಘಟ್ಟ ತಾಲೂಕನ್ನು ಮರ್ತು ಬಿಟ್ಟಿದ್ದೀರಾ ಅಂತ ಹೇಳಿದ್ರು. ಅದಕ್ಕೆ ಈಗ ನನ್ನ ಊರು, ನನ್ನ ಹುಟ್ಟು ಊರು ವೀರಪ್ಪನಹಳ್ಳಿ. ನಾನು ನಡೆದಾಡಿ ಓಡಾಡಿ ಒಡನಾಟ ಇದ್ದಿದ್ದು ಶಿಡ್ಲಘಟ್ಟ ತಾಲೂಕು. ನಾನು ಓದಿದ್ದು ಹುಣಸೆನಲ್ಲಿ ರೈಲ್ವೆ ಸ್ಟೇಷನ್ ಸ್ಕೂಲಲ್ಲಿ. ಇಲ್ಲಿ ಮಾಡೋದು ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಮಾಡಿದ್ರೆ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ಈಗ ನಮ್ಮ ಟೀಮ್ ಹೋಗ್ತಾರೆ, ಆ ಸ್ಕೂಲುಗಳನ್ನ ವಿಸಿಟ್ ಮಾಡ್ತಾರೆ. ಆ ಸ್ಕೂಲುಗಳಲ್ಲಿ ಏನೇನು ಕುಂದುಕೊರತೆಗಳಿದೆ ಅಂತ ನಮ್ಮ ಇವರು IT ಹೆಡ್ಡೆ ಅಂತ ಹೇಳ್ಬೋದು, ಇನ್ಫಾರ್ಮೇಷನ್ ಟೆಕ್ನಾಲಜಿ ಹೆಡ್ ಅಂತ ಹೇಳ್ಬೋದು. ಎಲ್ಲೆಲ್ಲಿ ಕುಂದುಕೊರತೆಗಳಿದೆ ಅದನ್ನು ನಮ್ಮ ಮಾಹಿತಿ ತಿಳಿಸ್ತಾರೆ. ನಾವು ಅದನ್ನು ಇವ್ರ ಜೊತೆ ಡಿಸ್ಕಷನ್ ಮಾಡಿ ಆಮೇಲೆ ನಾವು ಕಾಲ್ ತೊಗೊಳ್ತಾ ಇದ್ದೀವಿ.
ಸಾಧನೆಗೆ ಶಾಲೆ ಅಡ್ಡಿಯಲ್ಲ. ಸರ್ ವಿಶ್ವೇಶ್ವರಯ್ಯನವರಂತಹ ಮಹನೀಯರು ಸರ್ಕಾರಿ ಶಾಲೆಗಳಲ್ಲಿ ಓದಿ ದೇಶಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಇಂತಹ ಶಿಕ್ಷಣ ಕ್ರಾಂತಿ ಕಾರ್ಯಗಳು ಯಾವುದೇ ಇತರ ಸಮಾಜ ಸೇವೆಗಳಿಗಿಂತಲೂ ದೀರ್ಘಕಾಲ ಸಮಾಜಕ್ಕೆ ಲಾಭ ನೀಡುವ ಮಹತ್ವದ ಹೂಡಿಕೆಯಾಗಿದೆ ಎಂದು ಅವರು ಅಭಿಪ್ರಾಯಪಟ್ಟರು. ಎಜೆಎಕ್ಸ್ ಸಂಸ್ಥೆಯ ಸಿಟಿಒ ಕೃಷ್ಣ ರಾಂಡೆ ಮಾತನಾಡಿ, ಶಿಕ್ಷಣ ಅಂಕಗಳಿಗೆ ಮಾತ್ರ ಸೀಮಿತವಲ್ಲ, ಬದುಕು ರೂಪಿಸುವ ಶಕ್ತಿ. ಗ್ರಾಮೀಣ ಸರ್ಕಾರಿ ಶಾಲೆಗಳಲ್ಲಿಯೇ ಭವಿಷ್ಯದ ಉನ್ನತ ಅಧಿಕಾರಿಗಳು ರೂಪುಗೊಳ್ಳುತ್ತಾರೆ ಎಂದು ಹೇಳಿದರು.
ಬನ್ನಿ ಅಂತ ಹೇಳಿ ಇನ್ವೈಟ್ ಮಾಡಿದ್ರು. ಸೊ ನಾನು ಆಯಿತು ಬರ್ತೀನಿ ಅಂತ ಹೇಳಿ, ಇದು ಮೊದಲನೇ ಸಲ ನಾನು ಸೀಟ್ ಈ ಸೈಡ್ ಕೂತ್ಕೋತಾ ಇರೋದು. ಯಾವಾಗಲೂ ಆ ಸೈಡ್ ಕೂತ್ಕೊಂಡು ಅಭ್ಯಾಸ. ಸೊ ಮೂರ್ತಿಯವರಿಗೆ ಫಸ್ಟ್ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದರೆ ಕೆಲಸ ಎಲ್ಲರೂ ಮಾಡ್ತಾರೆ, ದುಡ್ಡು ಎಲ್ಲರೂ ಗಳಿಸ್ತಾರೆ. ಆದರೆ ಈ ಥರ ಒಂದು ಎಜುಕೇಷನ್ ಇಂಪ್ರೂವ್ ಮಾಡೋದಕ್ಕೆ ಏನೇನು ಮಾಡ್ಬೋದು ಅನ್ನೋ ಒಂದು ಯೋಚನೆ ಬರಬೇಕಲ್ಲ, ಅದು ತುಂಬ ಶ್ಲಾಘನೀಯವಾದದ್ದು. ಅದು ಎಲ್ರಿಗೂ ಬರೋದಿಲ್ಲ. ಸೊ ನಮ್ಮ ಸಂಸ್ಥೆಯನ್ನು ಇನ್ವಾಲ್ವ್ ಮಾಡಿದ್ದಕ್ಕೆ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಅದರ್ವೈಸ್ ನಾನು ಇಲ್ಲಿ ಇರ್ತಿರ್ಲಿಲ್ಲ. ಸೊ ತುಂಬ thanks ಮೂರ್ತಿ ಅವರೇ. ಹಾಗೂ ಮಕ್ಕಳಿಗೆ ಮೂರು ವಿಷಯ ಹೇಳ್ತೇನೆ ಮಕ್ಕಳೇ. ನಂಬರ್ 1, ನೀವು ನಿಮ್ಮ ಬಗ್ಗೆ, ನಿಮ್ಮ ಶಿಕ್ಷಣ ಹಾಗೂ ನಿಮ್ಮ ಏಳಿಗೆ, ಅಂದರೆ ಯಾವುದೇ ಅಭ್ಯಾಸ, ಕೆಟ್ಟ ಅಭ್ಯಾಸಗಳಿಲ್ಲದೆ ಒಳ್ಳೆ ರೀತಿಯಲ್ಲಿ ಓದಿ ಮುಂದೆ ಬರೋದು ತುಂಬ ಇಂಪಾರ್ಟೆಂಟ್. ಓಕೆ, ಅದು ಒಂದು. ಎರಡನೇದು ಏನು ಮಾಡ್ಬೇಕಂತಂದ್ರೆ, ನೀವು ಚೆನ್ನಾಗಿ ಓದಿ ನಿಮ್ಮ ಫ್ಯಾಮಿಲಿ ನೋಡ್ಕೋತೀರ ಅಲ್ವಾ? ನಿಮ್ಮ ತಂದೆ ತಾಯಿ, ಅಣ್ಣ ತಮ್ಮ ಇವ್ರನ್ನೆಲ್ಲ. ಇದು ಎರಡನೇದು ನೀವು ಜೀವನದಲ್ಲಿ ಮಾಡಬೇಕಾಗಿರೋದು. ಮೂರನೇದು ಏನಂದ್ರೆ, ಸಮಾಜಕ್ಕೆ, ದೇಶಕ್ಕೆ ಏನಾದರೂ ಒಂದು ಕಾಂಟ್ರಿಬ್ಯೂಷನ್, ದೊಡ್ಡದಾಗೇ ಇರ್ಬೇಕಂತಿಲ್ಲ, ಸಣ್ಣ ಸಣ್ಣ ಕಾಂಟ್ರಿಬ್ಯೂಷನ್ಗಳು ಬೇಕಾದಷ್ಟು ನಾವು ಮಾಡ್ಬೋದು. ಅದನ್ನ ಈ ಮೂರು ಇದನ್ನ ನೀವು ಮಾಡಬೇಕು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದ್ರೆ, ಮ್ಯಾಕ್ಸಿಮಮ್ ನಾವೀಗ ಬರ್ತಾ ಇರುವಾಗಲೂ ಡಿಸ್ಕಸ್ ಮಾಡ್ತಾ ಇದ್ವಿ, ಮ್ಯಾಕ್ಸಿಮಮ್ IAS, IPS officers ಎಲ್ಲ ಏನಿದ್ದಾರೆ ಅವರೆಲ್ಲ ಹಳ್ಳಿಗಳ ಶಾಲೆಗಳಲ್ಲಿ ಓದಿ ಮುಂದೆ ಬಂದವರೇ ಇದ್ದಾರೆ. ಸಿಟಿಗಳ ಶಾಲೆಗಳಲ್ಲಿ ಓದಿ IAS, IPS ಆದವರು ತುಂಬ ಕಮ್ಮಿ. ಸೊ ಆ ಒಂದು ಇದನ್ನು ಇಟ್ಕೊಳ್ಳಿ, that government ಸರ್ವಿಸಲ್ಲಿ ಕೂಡ ಹೋಗುವಂತ ಒಂದು ಚಾಲೆಂಜ್ ಇಟ್ಕೊಳ್ಳಿ ನಿಮ್ಮಲ್ಲಿ, ಆಯ್ತಾ?
ಓಕೆನಾ? ಅರ್ಥ ಆಯ್ತಾ? ಅವ್ರು ಆಲ್ರೆಡಿ ಒಳಗಡೆ ಅನೌನ್ಸ್ ಮಾಡಿದ್ದಾರೆ, ಫಸ್ಟ್ ಯಾರು ಬರ್ತೀರಾ, ಫಸ್ಟ್, ಸೆಕೆಂಡ್, ಥರ್ಡ್ ಅವರಿಗೆಲ್ಲ ಸ್ಪೆಷಲ್ ಗಿಫ್ಟ್ ಇದೆ ಅಂತ. ಆಯ್ತಾ? ಮೂರ್ತಿ ಅವ್ರು ಅಗೇನ್ ಧನ್ಯವಾದ. This a very great opportunity. Interact ಮಾಡೋದಕ್ಕೆ ತುಂಬಾ ಖುಷಿ ಆಯ್ತು. Thank you.
ಶಿಕ್ಷಣ ಕ್ಷೇತ್ರದಲ್ಲಿ ಮೀನಾಕ್ಷಿ ಫೌಂಡೇಶನ್ ಮಾಡುತ್ತಿರುವ ನಿರಂತರ ಸೇವೆಯನ್ನು ಶ್ಲಾಘಿಸಿದರು. ಕಾರ್ಯಕ್ರಮದಲ್ಲಿ ಮಂಜುಳಾ ನರಸಿಂಹಮೂರ್ತಿರವರು ಮಾತನಾಡಿ, ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕಾಗಿ ಒಳ್ಳೆಯದಾಗಲಿ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ಆಲ್ರೆಡಿ ಬೆಳಗ್ಗೆಯಿಂದ ಪಾಪ ಕಾದು ಕಾದು ಮಕ್ಕಳು ಸುಸ್ತಾಗಿದ್ದಾರೆ. ನಾನು ಜಾಸ್ತಿ ಹೊತ್ತು ಮಾತಾಡೋದಿಲ್ಲ. ಓಕೆ, ಈಗಾಗಲೇ ಹೇಳಿದ್ದಾರೆ ಕೃಷ್ಣ ಸರ್ ಮತ್ತು ಅರುಣ್ ಸರ್ ಎಲ್ಲ ಎಜುಕೇಶನ್ ಬಗ್ಗೆ ಮತ್ತು ಅದೆಷ್ಟು ಮುಖ್ಯ ಅಂತ ಹೇಳಿದ್ದಾರೆ. ನನಗೂ ನಿಮ್ಮ ಕಡೆಯಿಂದ ಒಂದು ಆಶ್ವಾಸನೆ ಬೇಕು, ಎಲ್ಲರೂ ಚೆನ್ನಾಗಿ ಓದ್ತೀವಿ, ಇಲ್ಲ ವಿಶ್ವೇಶ್ವರಯ್ಯ ಆಗ್ತೀವಿ, ಆ ಥರ ಒಂದು ಮನ್ಸಿಟ್ಕೊಂಡು ಚೆನ್ನಾಗಿ ಓದಿ ಈ ದೇಶಕ್ಕೆ ಒಳ್ಳೆಯ ಪ್ರಜೆಗಳಾಗಿ ಒಳ್ಳೆಯ ಕೊಡುಗೆ ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ತೀನಿ. ಎಲ್ಲರೂ ಒಳ್ಳೆ ಸತ್ಪ್ರಜೆಗಳಾಗಿ ದೇಶದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಏರಬೇಕು ಮತ್ತು ಪ್ರಪಂಚದಾದ್ಯಂತ ನಮ್ಮ ಭಾರತ ದೇಶದ ಘನತೆಯನ್ನು ಎತ್ತಿ ತೋರ್ಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೋರಿಕೆ ಮಾಡ್ತೀನಿ.
ಕಾರ್ಯಕ್ರಮದಲ್ಲಿ ಎಜಿಎಸ್ ಸಂಸ್ಥೆ ಕೃಷ್ಣರಾಂಡೆ, ಸಿಆರ್ಪಿ ಭಾರತಿ, ಕಲಾವಿದ ಅರುಣ್ ಕುಮಾರ್, ಮುಖ್ಯ ಶಿಕ್ಷಕ ನರೇಂದ್ರ ಬಾಬು ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಇಲ್ಲಿ ಮಕ್ಕಳು ನೋಡ್ತಾ ಇದ್ರೆ ಖುಷಿ ಆಗ್ತದೆ. ಮಕ್ಕಳಲ್ಲಿ ನಾವು ಆಗಸ್ಟ್ 15 ಕಾರ್ಯಕ್ರಮಕ್ಕೆ ಬಂದಾಗ ಇಲ್ಲಿ ವಾತಾವರಣ, ಇಲ್ಲಿ ಪರಿಸ್ಥಿತಿ, ಇಲ್ಲಿ ನೋಡ್ತಾ ಇದ್ರೆ ತುಂಬಾ ಖುಷಿ ಅನಿಸ್ತದೆ. ಮಕ್ಕಳಲ್ಲಿ ನಾಳೆ ಬೆಳಿಗ್ಗೆ ಏನೇನು ಅವರು ಇದಾಗ್ತದೆ, ಏನು ಬದಲಾವಣೆ ಆಗ್ತದೆ, ಇವತ್ತಿನ ಚಿಕ್ಕ ಮಕ್ಕಳೇ ನಾಳೆ ಬೆಳಗಿನ ಇವರು ಅಂತ ಹೇಳ್ತಾರೆ. ಅದರಿಂದ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಸ್ವಾಗತ ಮಾಡಿದ್ದಕ್ಕೆ, ಇಲ್ಲಿ ಬಂದು ಇಲ್ಲಿ ನಡೆದಿರ್ತಕ್ಕಂಥ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಸ್ಕೈ ಬೋರ್ಡು ಮತ್ತೆ ಡೆಸ್ಕ್ಸ್ ಇದೆಲ್ಲ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ಕಡೆಯಿಂದ ನಾವು ಗಣರಾಜ್ಯೋತ್ಸವ ದಿವಸ ಆಗಸ್ಟ್ 15 ದಿವಸ ಏನ್ ಹೇಳಿದ್ರು ಅದ್ರ ಪ್ರಕಾರ ಎಲ್ಲ ಇವತ್ತು ನಮ್ಮ ಶಿಕ್ಷಕರ ಸಹಾಯ ತಗೊಂಡು ಇಲ್ಲೆಲ್ಲ ಹಂಚಿದ್ದೀವಿ, ಕೊಟ್ಟಿದ್ದೀವಿ ಇಲ್ಲಿ. ಇದಕ್ಕೆಲ್ಲ ನಮ್ಮ ಇವರು ಸಾಹೇಬ್ರ ಕಂಪನಿ ಕಡೆಯಿಂದನೂ ತುಂಬಾ ಧನ್ಯವಾದಗಳು ಹೇಳ್ತಾ ಇದೀವಿ. ಇಷ್ಟೇ ಮುಗಿಸ್ತಾ ಇದ್ದೀನಿ ಸರ್. ನಾವು.